ಸ್ನೇಹಿತರೆ, ನಮ್ಮ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಸ್ನೇಹಿತರೆ, ಎಲ್ಲ ನಮ್ಮ ಶಿಕ್ಷಕ ಬಂಧುಗಳೇ, ಈಗ LBA ಸರ್ಕಾರದ ಆದೇಶದ ಪ್ರಕಾರ ನಾವು ಪ್ರತಿ ಭಾಷೆಗಳಲ್ಲಿ ಒಂದು ಗದ್ಯ ಒಂದು ಪದ್ಯಕ್ಕೆ ಒಂದು LBA ಅಂದರೆ ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆಗಳನ್ನು ನಾವು ಮಾಡಬೇಕಾದ ಸಂದರ್ಭ ಎದುರಾಗಿದೆ. ಹಾಗಾಗಿ ನಾನಿವತ್ತು ಏನು ಚರ್ಚೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಅತಿ ಸರಳವಾಗಿ ಒಂದು ಎರಡೇ ನಿಮಿಷಗಳಲ್ಲಿ LBA ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರ ಪತ್ರಿಕೆಯನ್ನು ತಯಾರಿಸುವುದು ಹೇಗೆ ಅನ್ನುವಂಥ ಒಂದು ಸುಲಭ ಮಾರ್ಗವನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ನಾವು ನೋಟ್ಬುಕ್ LM ಅಂತ ಒಂದು ಆ್ಯಪ್ ಇದೆ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಟ್ಬುಕ್ LM ಅಂತ ಆ್ಯಪು. ಇದನ್ನು ಆಗಲೇ ನೀವೇನು ಮಾಡಬೇಕು, ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ನಾನೀಗಾಗಲೇ ಅದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಏನು ಮಾಡಬೇಕಂದ್ರೆ, ಅದರಲ್ಲಿ ನಾವು ಎಲ್ಲ ಥರದ ಒಂದು ಡಾಕ್ಯುಮೆಂಟ್ಗಳನ್ನು ಮೊದಲು ಸೇರಿಸಬೇಕಾಗ್ತದೆ, ಅಪ್ಲೋಡ್ ಮಾಡಬೇಕಾಗ್ತದೆ. ಯಾವ ರೀತಿ ಅಂತ ಈಗ ನಾವು ನೋಡೋಣ. ನಾನೀಗ ನೋಟ್ಬುಕ್ LM ಆ್ಯಪನ್ನು ಓಪನ್ ಮಾಡ್ತಾಯಿದ್ದೀನಿ. ಆಗಲೇ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಥರ ಬರುತ್ತೆ. ಕ್ರಿಯೇಟ್ ನ್ಯೂ ಅಂತ ಒಂದು ಆಪ್ಷನ್ ಇದೆ. ಅದರಲ್ಲಿ ನೀವು ಬೇರೆ ಬುಕ್ಗಳನ್ನು ಸೇರಿಸ್ಬೋದು. ಬಂಧುಗಳೇ, ಇಲ್ಲಿ ಸೋರ್ಸ್ ಅಂತ ಇದೆ. ನಾನು ಇಷ್ಟು ಬುಕ್ಗಳನ್ನು ಆಗಲೇ ಅಪ್ಲೋಡ್ ಮಾಡಿದ್ದೀನಿ. ಯಾವುದಂದರೆ 8ನೇ ತರಗತಿ ಬುಕ್ಕು, 10ನೇ ತರಗತಿ ಬುಕ್ಕು ಮತ್ತು ಪಾಠ ಯೋಜನೆ, ಆಮೇಲೆ ಮಾದರಿ ಉತ್ತರಗಳನ್ನು ಕೂಡ ನಾನು ಆಗಲೇ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿರೋ ಮಾಹಿತಿಯನ್ನು ಅದು ನಮಗೆ ಏನು ಮಾಡ್ತದೆ, ಒದಗಿಸಿಕೊಡ್ತದೆ, ಬೇಗನೆ ತಯಾರಿಸಿ ಕೊಡ್ತದೆ. ಅದು ಇಲ್ಲಿ ಚಾಟ್ ಅಂತ ಇದೆ ನೋಡಿ, ಕ್ಲಿಕ್ ಮಾಡಬೇಕು. ಚಾಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಾವು ಪ್ರಶ್ನೆಯನ್ನು ಹಾಕಬೇಕು, ಅದು ನಮಗೆ ಉತ್ತರವನ್ನು ಕೊಡ್ತದೆ. ಇಲ್ಲಿ ಪ್ರಶ್ನೆಯನ್ನು ಹಾಕಬೇಕು, ಆಸ್ಕ್ ಅಂತ ಇದೆಯಲ್ಲ, ಇಲ್ಲಿ ಪ್ರಶ್ನೆ ಹಾಕಬೇಕು. ಇಲ್ಲಿ ಪ್ರಶ್ನೆ ಹಾಕಬೇಕು ಅಂದರೆ ನಾವೇನು ಮಾಡಬೇಕು, ಮೊದಲು ಆ ಪ್ರಶ್ನೆಗಳನ್ನು ವರ್ಡ್ನಲ್ಲಿ ರೆಡಿ ಮಾಡ್ಕೊಂಡಿರಬೇಕು. ನಾನೀಗ ಮೊಬೈಲಲ್ಲಿ ವರ್ಡ್ WPS ಆಫೀಸನ್ನು ಯೂಸ್ ಮಾಡಿಬಿಟ್ಟು ವರ್ಡ್ ಅಲ್ಲಿ ಡಾಕ್ಯುಮೆಂಟಲ್ಲಿ ನಾನು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿದ್ದೀನಿ, ಅದನ್ನು ನೋಡೋಣ. ಇಲ್ಲಿ ನೋಡಿ, ವರ್ಡ್ ಡಾಕ್ಯುಮೆಂಟಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿರೋದನ್ನು ಇಲ್ಲಿ ನೀವು ಗಮನಿಸ್ಬೋದು. ಇದು ಇಡೀ ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯನ್ನು ನಾವೇನು ಮಾಡ್ಕೋಬೇಕಂದ್ರೆ ಕಾಪಿ ಮಾಡ್ಕೋಬೇಕು. ಅದನ್ನು ನಾನಿಲ್ಲೇ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್, ಇಲ್ಲಿಂದ ಹಿಡಿದು ಇಷ್ಟನ್ನು ಕೂಡ ನಾವು ಪ್ರಶ್ನೆ ಪತ್ರಿಕೆನ ಏನು ಮಾಡೋದು, ಸೆಲೆಕ್ಟ್ ಮಾಡ್ಕೊಳ್ಳೋದು. ಇಷ್ಟು ಪ್ರಶ್ನೆ ಪತ್ರಿಕೆ ಸೆಲೆಕ್ಟ್ ಮಾಡಿಕೊಂಡು ಕಾಪಿ ಮಾಡೋದು. ಕಾಪಿ ಮಾಡ್ಕೊಂಬಿಟ್ಟು ಇಲ್ಲಿ ನೋಟ್ಬುಕ್ LMಗೆ ಹೋಗೋದು. ನೋಟ್ಬುಕ್ LMಗೆ ಹೋಗ್ಬಿಟ್ಟು ಏನು ಮಾಡಬೇಕಂದ್ರೆ ಆಸ್ಕ್ ಮೇಲೆ ಇಲ್ಲಿ ಪೇಸ್ಟ್ ಮಾಡೋದು. ಪೇಸ್ಟ್ ಮಾಡಿ ಇದನ್ನು ಇಲ್ಲಿ ಏರೋ ಮಾರ್ಕ್ ಅಂತ ಇರ್ತದಲ್ಲ, ಈ ಏರೋ ಮಾರ್ಕ್ ಮೇಲೆ ನಾವೇನು ಮಾಡಬೇಕು, ಕ್ಲಿಕ್ ಮಾಡಬೇಕು. ಆ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಮಾಡಿದ ತಕ್ಷಣ ಅದು ನಮಗೇನು ಮಾಡ್ತದೆ, ಈ ಪ್ರಶ್ನೆ ಪತ್ರಿಕೆಗೆ ಉತ್ತರವನ್ನು ನೀಡ್ತದೆ. ನಾವು ಎಷ್ಟು ಹೆಚ್ಚಿನ ವಿಷಯವನ್ನು ಅದಕ್ಕೆ ಕೇಳ್ತೀವಿ ಅಷ್ಟು ಹೆಚ್ಚಿನ ಸಮಯವನ್ನು ಅದು ತಗೋತದೆ. ನೋಡಿ ಶಿಕ್ಷಕರೇ, ಎರಡೇ ನಿಮಿಷದಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕಂಡುಕೊಂಡಿದ್ದೀವಿ ಅಲ್ವಾ? ಎಷ್ಟು ಸುಲಭ ನೋಡಿ. ಅದಕ್ಕೂ ವಿವರವಾಗಿ ಉತ್ತರವನ್ನು ಕೊಡ್ತದದು. ಇಲ್ಲಿ ನೋಡಿ, ರಾಯ ಪದದ ತದ್ಭವರೂಪ ರಾಜ, ಮೋಹ ಆಸೆ, ಹಸಿ ಅಂದರೆ ಖಡ್ಗ, ಸಿಹಿ ಅಂದರೆ ಕಹಿ, ಒಂದು ವಾಕ್ಯದ ಉತ್ತರಗಳು ಇವೆಲ್ಲವೂ ಕೂಡ ನಮಗೆ ಕೈ ಮುಂದೆ ಒಂದೇ ನಿಮಿಷದಲ್ಲಿ ಬಂತು. ಈಗೇನು ಮಾಡಬೇಕಂದ್ರೆ ಇಲ್ಲಿ ಕಾಪಿ ಅಂತ ಒಂದು ಆಪ್ಷನ್ ಇದೆ, ಕಾಪಿ ಆಪ್ಷನ್. ಈ ಕಾಪಿ ಆಪ್ಷನಲ್ಲಿ ನಾವು ಅದನ್ನು ಏನು ಮಾಡೋದು, ಮಾಹಿತಿಯನ್ನು ಕಾಪಿ ಮಾಡ್ಕೊಳ್ಳೋದು. ಕಾಪಿ ಮಾಡಿಕೊಂಡೆ. ಕಾಪಿ ಮಾಡ್ಕೊಂಬಿಟ್ಟು ಇದೇ ವರ್ಡ್ ಡಾಕ್ಯುಮೆಂಟಲ್ಲಿ ಹೋಗೋದು. ವರ್ಡ್ ಡಾಕ್ಯುಮೆಂಟಲ್ಲಿ ಹೋಗಿ ನಾನೀಗಾಗಲೇ ರೆಡಿ ಮಾಡ್ಕೊಂಡಿದ್ದೀನಿ ಉತ್ತರ ಸೂಚಿಯನ್ನು. ಅಲ್ಲಿ ಕೊಡಬೇಕು ನಾನೀಗ ಉತ್ತರ ಸೂಚಿಯನ್ನು. ಅಲ್ಲಿ ನಾವೇನು ಮಾಡೋದು, ಇದನ್ನು ಪೇಸ್ಟ್ ಮಾಡೋದು. ಇಲ್ಲಿ ಒತ್ತಿದರೆ ಪೇಸ್ಟ್ ಅಂತ ಬರ್ತದೆ ಆಪ್ಷನ್ನು. ಆ ಪೇಸ್ಟ್ ಆಪ್ಷನನ್ನು ನಾವೇನು ಮಾಡಬೇಕು, ಕ್ಲಿಕ್ ಮಾಡಬೇಕು. ಪೇಸ್ಟ್ ಮಾಡಿದ ತಕ್ಷಣ ಇಲ್ಲಿ ನಮಗೆ ಬೇಕಾದ ಎಲ್ಲ ಉತ್ತರಗಳನ್ನು ಅದು ಕೊಡ್ತಾ ಹೋಗ್ತದೆ. ನಾವು ಇದು ಹೆಚ್ಚಿನ ವಿವರಣೆಯನ್ನು ಕೂಡ ನಾವು ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಏನು ಮಾಡ್ಬೋದು, ಅದನ್ನು ಡಿಲೀಟ್ ಮಾಡ್ಬೋದು ಅಥವಾ ಕಟ್ ಮಾಡ್ಬೋದು. ಕಟ್ ಮಾಡಿ ನಮಗೆ ಬೇಕಾದ ಉತ್ತರವನ್ನು ಮಾತ್ರ ಅಲ್ಲಿ ಇರಿಸ್ಬೋದು. ನೋಡಿ ಶಿಕ್ಷಕರೇ, ಎಷ್ಟು ಸುಲಭವಾಗಿ ನಾವು ಈ ಉತ್ತರವನ್ನು ತಯಾರು ಮಾಡಿಕೊಳ್ಬೋದು. ಈ ರೀತಿಯಾಗಿ ಕಡಿಮೆ ಸಮಯದಲ್ಲಿ ಎಲ್ಲ ಉತ್ತರಗಳನ್ನು ತಯಾರಿಸಿಕೊಂಡು ಪ್ರಶ್ನೆ ಪತ್ರಿಕೆಗಳ ಜೊತೆಗೆ ನಾವು ಅದನ್ನು ಇಟ್ಕೊಳ್ಬೇಕಾಗ್ತದೆ. ಮಾಹಿತಿ ಎಷ್ಟು ಸುಲಭ ಇದೆಯಲ್ವಾ? ಹಾಗಾಗಿ ಈ ಸುಲಭದ ಒಂದು ಮಾರ್ಗವನ್ನು ಎಲ್ಲರೂ ಅದನ್ನು ಬಳಸ್ಕೊಳ್ಳಿ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತಿನ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನು ಒಂದೇ ಪೇಜಲ್ಲಿ ಬರೋ ಹಾಗೆ ಕೂಡ ಮಾಡ್ಬೋದು.
ಫೈಲ್ ಆಪ್ಷನ್ಗೆ ಹೋಗಿ, ಹೋಮ್ ಆಪ್ಷನ್ಗೆ ಹೋಗಿ, ನಂಬರ್ ಕಡಿಮೆ ಇಟ್ಕೊಂಡ್ರೆ ಒಂದು ಫೈಲ್ ನೋಡಿ ಒಂದೇ ಪೇಜಲ್ಲಿ ಅದು ಬರ್ತದೆ. ಇದನ್ನು ನಾವೇನು ಮಾಡ್ಬೋದು, ಸುಲಭವಾಗಿ ಪ್ರಿಂಟ್ ತೊಗೊಂಡು ಆಗಿ ಇಟ್ಕೊಳ್ಬೋದು.